ಪುತ್ತೂರಿನ ದರ್ಬೆ ವೃತ್ತದಲ್ಲಿ ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿ ಖಂಡಿಸಿ ಹಿಂದೂ ಜಾಗರಣ ವೇದಿಕೆಯಿಂದ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದ ಜಾಗರಣ ವೇದಿಕೆ ಮುಖಂಡ ಅಜಿತ್ ಮಡಿಕೇರಿ, ರಾಜ್ಯ ಸರ್ಕಾರ ಹಿಂದೂಗಳನ್ನು ದಮನಿಸುವ ಕೆಲಸ ಕಾರ್ಯದಲ್ಲಿ ನಿರತವಾಗಿದೆ. ಹಿಂದೂ ಸಂಘಟನೆಗಳ ಕಾರ್ಯಕರ್ತ ಮುಖಂಡರ ಮನೆಗೆ ರಾತ್ರಿ ವೇಳೆ ನುಗ್ಗುತ್ತಿದೆ, ಫೋಟೋ ತೆಗೆದು ಕಿರುಕುಳ ನೀಡುತ್ತಿದೆ. ಸರ್ಕಾರ ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು ಈ ಕಾರ್ಯ ಮಾಡುತ್ತಿದೆ. ಇಂಥ ಗೊಡ್ಡು ಬೆದರಿಕೆಗಳಿಗೆ ಹಿಂದೂ ಸಂಘಟನೆಗಳು ಹೆದರುವ ಪ್ರಶ್ನೆ ಇಲ್ಲ. ಇಂಥ ಕೆಲಸವನ್ನು ಸರ್ಕಾರ ಕೂಡಲೇ ನಿಲ್ಲಿಸಬೇಕು. ಇಲ್ಲದೆ ಹೋದಲ್ಲಿ ಪರಿಣಾಮ ಘೋರವಾಗಿರುತ್ತದೆ. ಇಲ್ಲೊಬ್ಬ ಶಾಸಕ ಹಿಂದೂ ಸಂಘಟನೆಯನ್ನು ಗೇಲಿ ಮಾಡುತ್ತಿದ್ದಾನೆ. ಹೋರಾಟ ಮಾಡುವವರ ಬಾಲ ಮುದುಡಿ ಕುಳಿತುಕೊಂಡಿದ್ದಾರೆ ಎನ್ನುತ್ತಾನೆ. ನಿನ್ನಂತಹ ಶಾಸಕನನ್ನು ಜಿಲ್ಲೆಯ ಜನ ಎಷ್ಟೋ ನೋಡಿ ಆಗಿದೆ. ಈ ಪೊಳ್ಳು ಬೆದರಿಕೆಗಳಿಗೆ ಹೆದರುವ ಮಕ್ಕಳು ನಾವಲ್ಲ. ಅಲ್ಪಸಂಖ್ಯಾತ ಗುಲಾಮರ ಓಲೈಕೆಗಾಗಿ ಈ ರೀತಿ ಮಾತನಾಡುತ್ತಿದ್ದಾರೆ. ನಾಳೆ ಕಾಶ್ಮೀರದಲ್ಲಿ ಆದ ಘಟನೆಗಳು ಜಿಲ್ಲೆಯಲ್ಲಿ ನಡೆದರೆ ನಿನ್ನ ಗುಲಾಮರು ನಿನ್ನ ಜೊತೆ ನಿಲ್ಲುವುದಿಲ್ಲ ಎಂದರು.
ಈ ರಾಜ್ಯದಲ್ಲಿ ಲವ್ ಜಿಹಾದ್ ಇರಬಹುದು, ಗೋಹತ್ಯೆ ಇರಬಹುದು, ಮತಾಂತರ ಇರಬಹುದು, ಈ ಎಲ್ಲ ವಿಷಯಗಳು ಇದ್ದಾಗಲೂ ಕೂಡ ಸರ್ಕಾರ ಯಾವುದೇ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಳ್ತಾ ಇಲ್ಲ. ಅದನ್ನ ಬಿಟ್ಟು ಇಲ್ಲಿ ಯಾವುದೇ ದಂಧೆಗಳಿಗೆ ಅವಕಾಶವನ್ನ ಕೊಟ್ಟಿದೆ, ಬೇರೆ ಬೇರೆ ರೀತಿಯ ಚಟುವಟಿಕೆಗಳಿಗೆ ಅವಕಾಶವನ್ನ ಕೊಟ್ಟಿದೆ. ನಿನ್ನೆ ಇಲ್ಲಿಯ ಒಬ್ಬ ಶಾಸಕ ಹೇಳ್ತಾನೆ, ಹೊಸ ಕಮಿಷನರ್ ಬಂದಾಯಿತು, ಹೊಸ SP ಬಂದಾಯಿತು, ಇನ್ನು ನಿಮ್ಮ ಆಟ ನಡೆಯೋದಿಲ್ಲ, ನಿಮ್ಮನ್ನ ಚಡ್ಡಿಯಲ್ಲಿ ನಿಲ್ಲಿಸ್ತೇವೆ, ಬಾಲ ಮುದುಡಿಕೊಂಡು ಕೂತಿದ್ದಾರೆ ಈಗ ಎಲ್ಲ ಅಂತ ಹೇಳಿ. ಈ ಅಯೋಗ್ಯ MLAಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ನಿನ್ನಂತ ಎಷ್ಟೋ ಅಯೋಗ್ಯರನ್ನ ನೋಡ್ಕೊಂಡು ಬಂದಿದೆ. ಆದ್ರೆ ಒಂದು ವಿಚಾರವನ್ನ ತಿಳ್ಕೊಳ್ಬೇಕು, ಯಾವುದೇ ಕಮಿಷನರ್ ಬಂದಿರಬಹುದು, ಯಾವುದೇ SP ಬಂದಿರಬಹುದು, ನಾವು ಸಂವಿಧಾನಕ್ಕೆ ಗೌರವ ಕೊಡ್ತೇವೆ, ಕಾನೂನಿಗೆ ಗೌರವ ಕೊಡ್ತೇವೆ. ಹಾಗಾಗಿ ನಿನ್ನಂತ ಅಯೋಗ್ಯ ಇವತ್ತು ಇಸ್ಲಾಮೀಕರಣದ ತುಷ್ಟಿಗೋಸ್ಕರವಾಗಿ, ಇವತ್ತು ಮುಸಲ್ಮಾನರ ಓಟಿಗೋಸ್ಕರವಾಗಿ ಇವತ್ತು ಸರಿಯತ್ತನ್ನ ಇವತ್ತು ಬೆಂಬಲಿಸೋದಿಲ್ಲ. ನಾವು ಯಾವತ್ತಿದ್ರೂ ಸಂವಿಧಾನ ಕಾನೂನಿನ ಪರವಾಗಿದ್ದೇವೆ. ಹಾಗಾಗಿ ನಮಗೆ ಯಾವ ಭಯವೂ ಕೂಡ ಇಲ್ಲ. ಒಂದು ವಿಚಾರವನ್ನ ತಿಳ್ಕೊಳ್ಬೇಕು ಇಲ್ಲಿಯ ಶಾಸಕ, ಇಂಥ ಲಾಠಿ ಏಟು, ಇಂಥ ಬೂಟು, ಇಂಥ ಕೇಸು, ಕೋರ್ಟು, ಕಚೇರಿ, ಜೈಲು, ಇದನ್ನೆಲ್ಲವನ್ನ ನಾವು ಅನುಭವಿಸಿ ಇವತ್ತು ಬಂದಿರತಕ್ಕಂಥದ್ದು. ನಿಮ್ಮ ಈ ಪೊಳ್ಳು ಬೆದರಿಕೆಗಳಿಗೆ ಹೆದರುವಂತ ಮಕ್ಕಳು ನಾವಲ್ಲ ಅನ್ನುವುದನ್ನ ಮತ್ತೊಮ್ಮೆ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇನೆ.